ನಮಸ್ಕಾರ, Sudha's Kitchen ಗೆ ಸ್ವಾಗತ. ಇವತ್ತು ನಾವು ರಾಗಿ ಹಿಟ್ಟು ಬಳಸಿ ಒತ್ತು ಶಾವಿಗೆ ಮಾಡೋದು ಹೇಗೆ ಅಂತ ನೋಡೋಣ. ನಾವು ರಾಗಿ ಹಿಟ್ಟಲ್ಲಿ ಮುದ್ದೆ ಮಾಡಿರ್ತೀವಿ, ದೋಸೆ, ತಾಲಿಪೇಟು ಮಾಡಿರ್ತೀವಿ. ಇದು ಸುಲಭವಾಗಿ ಒತ್ತು ಶಾವಿಗೆ ಹೇಗೆ ಮಾಡ್ಕೊಳ್ಳೋದು ಅಂತ. ಪ್ಯಾನಿಗೆ ಒಂದು ಕಪ್ನಷ್ಟು ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದು ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟು. ಮೀಡಿಯಮ್ ಫ್ಲೇಮಲ್ಲಿ ಹಿಟ್ಟು ಬಿಸಿ ಬಿಸಿ ಆಗುವವರೆಗೂ ಹುರ್ಕೊಳ್ಳೋಣ. ಈ ಥರ ಹುರ್ಕೊಳ್ಳೋದ್ರಿಂದ ಶಾವಿಗೆ ಉದುದ್ರಾಗಿ ಬರುತ್ತೆ. ನೀವು ಮಕ್ಕಳು ಲಂಚ್ ಬಾಕ್ಸಿಗೂ ಇದನ್ನು ಮಾಡಿ ಹಾಕ್ಬೋದು. ಐದು ನಿಮಿಷ ಆಗಿದೆ ಹುರ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ. ಈಗ ತೆಕ್ಕೊಳ್ಳೋಣ. ಈಗ ಪ್ಯಾನಿಗೆ ನೀರು ಹಾಕ್ಕೊಳ್ಳೋಣ. ಒಂದು ಕಪ್ಪು, ಒಂದು ಮುಕ್ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳೋಣ. ಒಂದು ಟೀ ಸ್ಪೂನಷ್ಟು ಎಣ್ಣೆ. ನೀರು ಚೆನ್ನಾಗಿ ಕುದೀಲಿ. ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ಹಿಟ್ಟಿಗೆ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸ್ ಮಾಡ್ಕೊಂಡಿರೋದು ಸ್ವಲ್ಪ ತಣ್ಣಗಾಗಲಿದು. ತಟ್ಟೆಗೆ ತಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಕೈಯಲ್ಲೇ ಚೆನ್ನಾಗಿ ನಾದ್ಕೋಬೇಕು. ತುಂಬ ಬಿಸಿ ಇರೋದ್ರಿಂದ ನಾನಿಲ್ಲಿ ಸೋಟು ಬೆಳೆಸಿ ಮೆತ್ತಗೆ ಮಾಡ್ಕೊತಾ ಇರೋದು. ಸ್ವಲ್ಪ ಕೈಗೆ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಬಿಸಿ ಇದ್ದಾಗಲೇ ಈ ಥರ ಸ್ವಲ್ಪ ನೀರು ಹಚ್ಕೊಂಡು ಸಾಫ್ಟ್ ಮಾಡ್ಕೊಂಬಿಟ್ರೆ ಸುಲಭವಾಗಿ ನೀವು ಒತ್ತು ಶಾವಿಗೆ ಮಾಡ್ಕೋಬೋದು. ರೆಡಿ ಇದೆ ಇದು. ಒತ್ಕೊಳ್ಳೋಣ. ಈಗ ಎಣ್ಣೆ ಹಚ್ಚಿಟ್ಕೊಂಡಿರೋದು ಶಾವಿಗೆ ಒತ್ತಾ ಹೋಗೋಣ ನಿಧಾನಕ್ಕೆ.
ಇದನ್ನೀಗ ಬೇಯಿಸ್ಕೊಳ್ಳೋಣ. ನೀರು ಕುದಿಯೋಕಿಟ್ಟಿತ್ತು, ಚೆನ್ನಾಗಿ ಕುದೀತಾ ಇದೆ. ಈ ಮಾಡಿ ಇಟ್ಕೊಂಡಿರೋ ragi shavige ಬೇಯೋಕಿಡೋಣ. ಮೂರಿಂದ ನಾಲ್ಕು ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಮೂರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡಿರೋದು ರೆಡಿ ಇದೆ. ಸ್ವಲ್ಪ ತಣ್ಣಗಾಗಲಿದು. ನಾನಿಲ್ಲಿ ಇಡ್ಲಿ ಪ್ಲೇಟಲ್ಲೂ ಮಾಡ್ಕೊಂಡಿರೋದು. ಇದನ್ನು ಈಗ ಬೇಯೋಕಿಡೋಣ. ನೀವು ದೊಡ್ಡದಾಗಾದರೂ ಮಾಡ್ಕೋಬೋದು, ಈ ಥರ ಚಿಕ್ಕ ಚಿಕ್ಕದಾಗಾದರೂ ಮಾಡ್ಕೋಬೋದು. ಬೆಂದಿದೆ, ಸ್ವಲ್ಪ ತಣ್ಣಗಾದ್ಮೇಲೆ ತೆಕ್ಕೊಳ್ಳೋಣ. ತಣ್ಣಗಾಗಿದೆ. ನೀವು ಇದನ್ನು ಕಾಯಿ ಹಾಲು ಬೆಲ್ಲದ ಜೊತೆಗೂ ತಿನ್ಬೋದು, ಕಾಯಿ ಚಟ್ನಿ ಜೊತೆಗೆ ತಿನ್ಬೋದು, ಸಾಗು ಜೊತೆಗೂ ತಿನ್ಬೋದು. ನೀವು ಯಾವುದೇ ಥರದ್ದು ಟೊಮೆಟೊ ಚಟ್ನಿ, ಯಾವುದೇ ಚಟ್ನಿ ಜೊತೆಗೂ ಚೆನ್ನಾಗಿರುತ್ತೆ ಇದು. ಬರೀ ಕಾಯಿ ತುರಿ ಮತ್ತು ಬೆಲ್ಲದ ಪುಡಿ ಹಾಕ್ಕೊಂಡು ತಿನ್ಬೋದು ಇದನ್ನು.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.